ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ, welcome back to my channel friends. ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದಿ ನೋಡ್ರಿ. I hope ನೀವೆಲ್ಲರೂ ಕೂಡ ಆರಾಮದಿರ ಅಂತ ಅಂದ್ಕೊಂಡ್ಬಿಟ್ಟು ಬರ್ರಿ ಇವತ್ತಿನ ಬೆಳಗ್ಗಿನ ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ. ಬೆಳಗ್ಗೆ ನೋಡ್ರಿ ಇವಾಗ ಏಳು ಗಂಟೆ ಟೈಮ್ ಆಗೈತಿ. ಎದ್ದ ತಕ್ಷಣ ಎಲ್ಲ ಕಸ ಅದೆಲ್ಲ ಹುಡುಗಿ ರಂಗೋಲಿ ಅದೆಲ್ಲ ಹಾಕಿಬಿಟ್ಟು ಬಾಗಿಲು ಮುಂದೆ ಕೂಡ ರಂಗೋಲಿ ಹಾಕಿದೆ. ಹಾಕಿ ಇವತ್ತು ಶುಕ್ರವಾರ, ಶುಕ್ರವಾರ ದಿನ ಲಾಗ್ ನೋಡ್ರಿ ಇದು. ಕಸ ಅದೆಲ್ಲ ಹುಡುಗಿದಾದ್ಮೇಲೆ ಪರ್ಶಿದೆಲ್ಲ ಒರೆಸ್ಕೊಂಡ್ಬಿಟ್ಟು ರಂಗೋಲಿ ಹಾಕಿದ್ದಾಯಿತು. ಅದಾದಮೇಲೆ ಸ್ನಾನ ಅದೆಲ್ಲ ಮುಗಿಸಿ ದೇವ್ರ ಪೂಜೆನ ಮುಗಿಸ್ಕೊಂಡೆ. ದೇವ್ರ ಪೂಜೆ ಮುಗಿದಿದ್ದಾದ್ಮೇಲೆ ಇವಾಗ ನೋಡ್ರಿ ನಾನು ನಿನ್ನೆ ಒಂದು ಲಾಗ್ ಒಳಗೆ ನೋಡಿದ್ರಿ, ನಾನು ಇಡ್ಲಿಗಂತ ಎಲ್ಲ ಹಿಟ್ಟನ್ನು ಪ್ರಿಪೇರ್ ಮಾಡ್ಕೊಂಡಿದ್ದೆ. ಸೊ ಇಲ್ಲಿ ನಾನು ಇಡ್ಲಿ ಹಿಟ್ಟಿಗೆ ಮತ್ತು ಈಗ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಸೋಡಾ ಪುಡಿನ ಹಾಕಾಕತ್ತೀನಿ. ಪ್ರತಿ ಸಲನೂ ಇಡ್ಲಿ ಮಾಡಿದಾಗ ನಾನು ಸೋಡಾನ ಹಾಕ್ತಿರ್ಲಿಲ್ಲ. ಸೊ ಈ ಸಲ ನೋಡಬೇಕು, ಒಂದು ಸಲ ಟ್ರೈ ಮಾಡಬೇಕು, ಎಲ್ಲರೂ ಸೋಡಾನ ಯೂಸ್ ಮಾಡ್ತಿರ್ತಾರೆ, ನಾನು ಒಂದು ಸಲ ಟ್ರೈ ಮಾಡಬೇಕು ಅಂದ್ಬಿಟ್ಟು ಒಂಚೂರೇ ಚೂರು ಸೋಡಾನ ಹಾಕಿ ಹಿಟ್ಟಿಗೆ ಉಪ್ಪು ಅದೆಲ್ಲ ಹಾಕೊಂಡ್ಬಿಟ್ಟು ಇವಾಗ ಮಿಕ್ಸ್ ಮಾಡಿ ಇಡಾಕತ್ತೀನಿ ನೋಡಿರಿ. ಒಂದು ಇನ್ನೊಂದು ಹತ್ತು ಹದಿನೈದು ನಿಮಿಷದಾಗ ಇಡ್ಲಿ ಮಾಡ್ಕೋತೀನಿ. ಸೊ ಹಂಗಾಗಿ ಇವಾಗ ಹಾಕಿ ಇಡಾಕತ್ತೀನಿ. ರಾತ್ರಿನೇ ಹಾಕಿಟ್ಬಿಟ್ರೆ ಇನ್ನು ಹುಳಿ ಬರ್ತದೆ ಜಾಸ್ತಿ ಅಂತಂದ್ಬಿಟ್ಟು ಜಾ ರಾತ್ರಿ ಹಾಕಿರಲಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಹಾಕಾಕತ್ತೀನಿ. ಇಡ್ಲಿ ಹಿಟ್ಟಂತೂ ರೆಡಿ ಆಗೈತಿ. ಸೊ ಈ ಕಡೆ ನಾನು ಹಾಗೇನೆ ಹಾಲು ಕೂಡ ಬಿಸಿ ಇಟ್ಕೊಂಡಿದ್ದೆ ನಾನು ಚಹಾ ಮಾಡಬೇಕು ಅಂತ. ಆಲ್ರೆಡಿ ಇವಾಗ ಯಜಮಾನ್ರು ಕೂಡ ಎದ್ದಿದ್ರು ನೋಡಿರಿ. ಅವ್ರು ಹೇಳೋದ್ರಾಗೇನೆ ನಂದೆಲ್ಲ ಕೆಲಸನೂ ಕಂಪ್ಲೀಟ್ ಆಗಿತ್ತು, ಬೆಳಗ್ಗಿದ ಎಲ್ಲ ಕೆಲಸ ಕಂಪ್ಲೀಟ್ ಆಗಿತ್ತು. ಇನ್ನು ಚಹಾ ಮಾಡಿಬಿಟ್ಟು ನಾಷ್ಟಕ್ಕೆ ಪ್ರಿಪೇರ್ ಮಾಡ್ಕೋಬೇಕು. ಇಡ್ಲಿ ಅಂತಂದಮೇಲೆ ಕೆಲಸ ಸ್ವಲ್ಪ ಜಾಸ್ತಿ ಆಗ್ತದೆ ನೋಡಿರಿ. ಅದಕ್ಕೆ ಸಾಂಬಾರು ಚಟ್ನಿ ಎಲ್ಲನೂ ಬೇಕಾಗ್ತದೆ. ನಮ್ಮ ಮನೆಯೊಳಗೆ ಬರೀ ಸಾಂಬಾರು ಮಾಡಿ ಚಟ್ನಿ ಬಿಟ್ಟರು ನಡೆಯಂಗಿಲ್ಲ, ಚಟ್ನಿ ಮಾಡಿ ಸಾಂಬಾರು ಬಿಟ್ಟರು ನಡೆಯಂಗಿಲ್ಲ, ಎರಡೂ ಬೇಕಾಗ್ತದೆ ನೋಡಿರಿ. ಸೊ ಹಂಗಾಗಿ ಇವಾಗ ಫಸ್ಟು ಚಹಾ ಮಾಡ್ಕೊಂಡ್ರಾಯ್ತು, ಆಮೇಲೆ ಮುಂದಿನ ಕೆಲಸಗಳು ಕಂಟಿನ್ಯೂ ಮಾಡೋಕೆ ಆಗ್ತದೆ ಅಂದ್ಬಿಟ್ಟು ಇಲ್ಲಿ ನಾನು ಫಸ್ಟಿಗೆ ಚಹಾ ಮಾಡಾಕತ್ತೀನಿ ನೋಡಿರಿ. ಈ ಚಾಕ್ಕೆ ಇಟ್ಬಿಟ್ಟು ನೆಕ್ಸ್ಟ್ ನಾನು ಬ್ಯಾಳಿಗೆ ಎಲ್ಲ ಸಾಂಬಾರು ಮಾಡೋಕೆ ಬ್ಯಾಳಿಗೆ ಇಡ್ಬೇಕಲ್ರಿ.
ಬ್ಯಾಳಿಗೆ ಇಟ್ಬಿಟ್ಟು ಚಹಾ ಕುಡಿದ್ರಾಗನೇ ಅದನ್ನು ವಿಸಲ್ ಬರ್ತದೆ ಅಂತಂದ್ಬಿಟ್ಟು ಇವಾಗ ನೋಡಿರಿ ಚಾಕ್ಕೆ ಇಟ್ಕೊಂಡಿದ್ದಾಯಿತು. ಈಗ ನೆಕ್ಸ್ಟ್ ನಾನಿಲ್ಲಿ ಬ್ಯಾಳಿಗೆ ತೊಗರಿಬೇಳೆ ಸಾಂಬಾರು ಮಾಡೋದಕ್ಕೆ ತೊಗರಿಬೇಳೆನ ಕುಕ್ಕರ್ಗೆ ಇಡಾಕಂತೇಳಿ ಎಲ್ಲನೂ ರೆಡಿ ಮಾಡ್ಕೊಕತ್ತೀನಿ ನೋಡಿರಿ. ವಿಡಿಯೋನ ಮಾಡ್ಬೇಕಂತೇಳಿ ಟ್ರೈಪೋಡಿ ಹಾಕಿರ್ತೀವಿ, ಕರೆಕ್ಟಾಗಿ ಕ್ಯಾಪ್ಚರ್ ಆಗಕತ್ತದ ಅಂತೇಳಿ ನೋಡಿಬಿಟ್ಟೆ ಇಟ್ಟಿರ್ತೀವಿ. ಆಮೇಲೆ ಅದು ಹೆಂಗಾರೆ ಸೈಡ್ ಹೊರಳಿ ಬಿಟ್ಟಿರ್ತದೆ ನೋಡಿರಿ, ಸರಿಯಾಗಿ ಕ್ಯಾಪ್ಚರ್ ಆಗಿರೋದೇ ಇಲ್ಲ. ಈ ವಿಡಿಯೋ ಹಾಕೋಕೆ ಮನಸ್ಸು ಇರಲಿಲ್ಲ ನನಗೆ, ಆದ್ರೂ ಏನು ಮಾಡೋಕ್ಕಾಗಂಗಿಲ್ಲ. ಹಾಂ, ಈ ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ, ಇದನ್ನು ಡಿಲೀಟ್ ಮಾಡೋಕ್ಕೂ ಮನಸ್ಸಾಗಲಿಲ್ಲ. ಸೊ ಸ್ವಲ್ಪ ಸ್ವಲ್ಪನೇ ಕ್ಯಾಪ್ಚರ್ ಆಗೈತಿ. ಪೂರ್ತಿ ನಾನು ಫುಲ್ ಕವರ್ ಆಗೋ ಥರ ನಾನು ಟ್ರೈಪಾಡ್ನ ಇಟ್ಟಿದ್ದೆ, ಅದು ಮತ್ತೆ ಹೆಂಗಾಗ್ಯದೇನೋ ಒಂದು ಸ್ವಲ್ಪ ಹೊಳ್ಳಿ ಬಿಟ್ಟು ಅದು ಸರಿಯಾಗಿ ವಿಡಿಯೋ ಕ್ಯಾಪ್ಚರ್ ಆಗಿರಲಿಲ್ಲ. ಪರವಾಗಿಲ್ಲ ಇಷ್ಟೇ ಇದ್ರಿರಲಿ ಅಂತಂದ್ಬಿಟ್ಟು ಹಾಗೇನೆ ವಿಡಿಯೋನ ಹಾಕಕತ್ತೀನಿ. ಯಾರು ಕೂಡ ಏನು ಅನ್ಕೋಬೇಡ್ರಿ. ಇವಾಗ ನೋಡಿರಿ ತೊಗರಿಬೇಳೆಗೆ ನಾನಿಲ್ಲಿ ಒಂದು ಸ್ವಲ್ಪ ಅರ್ಧ ಬಟಾಟಿ ಮತ್ತು ಎರಡು ಟೊಮೆಟೊ ಹಣ್ಣು ಕಟ್ ಮಾಡಿ ಹಾಕೋಕತ್ತೀನಿ. ಇದಕ್ಕೆ ನಾವು ಆಲೂಗಡ್ಡೆ ಹಾಕೊಳ್ಳೋದ್ರಿಂದ ಒಂದು ನಮ್ಮ ಸೈಡು ಬಟಾಟಿನೂ ಅಂತಾರೆ ನೋಡಿರಿ, ಹಾಗಾಗಿ ಕನ್ಫ್ಯೂಸ್ ಆಗಬೇಡ್ರಿ. ಆಲೂಗಡ್ಡೆನೂ ಅಂತೀವಿ, ಬಟಾಟಿನೂ ಅಂತೀವಿ. ನಾ ಆಲೂಗಡ್ಡೆನ ಹಾಕೊಳ್ಳೋದ್ರಿಂದ ಸಾರು ಏನದನ ಗಟ್ಟಿ ಬರ್ತದೆ ನೋಡಿರಿ, ಸಾಂಬಾರು ಗಟ್ಟಿ ಬರ್ತದೆ ಮತ್ತು ಟೇಸ್ಟು ಕೂಡ ಒಂದು ಸ್ವಲ್ಪ ಡಿಫ್ರೆಂಟ್ ಅಂತ ಅನಿಸ್ತೈತಿ. ಸೊ ಹಂಗಾಗಿ ನಾನಿಲ್ಲಿ ಒಂದು ಅರ್ಧ ದೊಡ್ಡದಿತ್ತು ಆಲೂಗಡ್ಡೆ, ಅದು ಸಣ್ಣದಿದ್ರೆ ಒಂದು ಹಾಕೋಬೋದು, ದೊಡ್ಡದಿತ್ತಲ್ಲ ಹಂಗಾಗಿ ಅರ್ಧ ಆಲೂಗಡ್ಡೆನ ಸಣ್ಣ ಸಣ್ಣಾಗಿ ಕಟ್ ಮಾಡಿಬಿಟ್ಟು ಇದಕ್ಕೆ ಹಾಕಾಕತ್ತೀನಿ ನೋಡಿರಿ. ಮತ್ತು ಇನ್ನೊಂದು ಎರಡು ಟೊಮೆಟೊ ಹಣ್ಣನ್ನು ಕೂಡ ಕಟ್ ಮಾಡಿ ಹಾಕ್ಕೊಂಡೆ. ಮೊದಲು ಕ್ಲೀನಾಗಿ ತೊಗರಿಬೇಳೆನ ತೊಳ್ಕೊಂಬಿಟ್ಟು ಆಮೇಲೆ ಇವ ಇವು ಏನು ಆಲೂಗಡ್ಡೆ ಮತ್ತು ಟೊಮೆಟೊನ ಹಾಕೋಕತ್ತೀನಿ ನೋಡಿರಿ. ಅಂದ್ರೆ ಚಹಾ ಕುದಿಯೋದ್ರಾಗೇ ಇದನ್ನು ರೆಡಿ ಮಾಡ್ಕೊಂಬಿಟ್ನಿ ಅಂದ್ರೆ ಅದೇ ಒಲೆ ಮೇಲೆ ಇವಾಗ ಬ್ಯಾಳಿಗೆ ಇಟ್ಬಿಡ್ತೀನಿ. ನಾವು ಚಹಾ ಕುಡಿದು ಬರೋಷ್ಟಕ್ಕೇ ಬ್ಯಾಳಿನೂ ಕುದ್ದಿರ್ತದೆ. ನೆಕ್ಸ್ಟು ಸಾಂಬಾರು ಚಟ್ನಿ ಮಾಡ್ಕೊಂಡ್ರಾಯ್ತು ಅಂತೇಳಿ ಈ ರೀತಿ ಬೆಳಗ್ಗಿನ ಒಂದು ಕೆಲಸನ ಮಾಡ್ಕೋತಿರ್ತೀನಿ. ಆ್ಯಕ್ಚುಲಿ ನಾನು ಪ್ರತಿ ಯಾವಾಗ ಮಾಡಿದ್ರೂ ಈ ಇಡ್ಲಿ ಆಗಲಿ ದೋಸೆ ಆಗಲಿ ಸೆಂಟ್ರಲ್ ಡೇಸ್ ಒಳಗೆ ಮಾಡೋಂಗಿಲ್ಲ ನೋಡಿರಿ, ವೀಕೆಂಡ್ ಒಳಗೇ ಮಾಡಿರ್ತೀನಿ. ಮಾಡಿದ್ರೆ ಶಾ ಸ್ಯಾಟರ್ಡೆ ಅಥವಾ ಸಂಡೇನೇ ಮಾಡಿರ್ತೀನಿ. ಈ ರೀತಿ ನಡ್ಬರ್ಕೆ ಯಾವತ್ತೂ ಮಾಡಿರ್ ಮಾಡೋಂಗಿಲ್ಲ. ಆಲ್ಮೋಸ್ಟ್ ಆಲು ಯಾವಾಗಾರು ಒಮ್ಮೊಮ್ಮೆ ಮಾಡಿರ್ತೀನಿ ಅಷ್ಟನ್ನು. ಮಾಡಿದ್ರೆ ದೋಸೆ ಪಡ್ಡು ಇಂಥದ್ದು ಮಾಡಿರ್ತಿದ್ದೆ, ಬಟ್ ಇಡ್ಲಿ ಮಾಡ್ತಿರಲಿಲ್ಲ. ಯಾಕಂದ್ರೆ ಬೆಳಗ್ಗೆ ಅವಸರ ಆಗ್ತದಲ್ಲ, ಹಾಗಾಗಿ ಮಾಡಿರಲಿಲ್ಲ ನೋಡಿರಿ. ಇವತ್ತು ಶುಕ್ರವಾರ ಇತ್ತು ಮತ್ತು ಗೋಧಿ ಹಿಟ್ಟು ಕೂಡ ಖಾಲಿಯಾಗಿತ್ತು. ನಿನ್ನೆನೇ ಗೋಧಿ ಹಿಟ್ಟು ಚಪಾತಿ ಮಾಡಿದ್ದೆ ನೋಡಿರಿ. ಸೊ ಹಂಗಾಗಿ ರೊಟ್ಟಿ ಮಾಡೋಂಗಿಲ್ಲ ನಾವು ಶುಕ್ರವಾರದ ದಿನ. ಇವತ್ತು ಮತ್ತೆ ಚಪಾತಿನೇ ಮಾಡಬೇಕಲ್ಲ ಅಂದ್ಬಿಟ್ಟು ಈಗ ಇಡ್ಲಿಗೆ ಹಾಕೊಂಡ್ಬಿಟ್ನೆ ಅಂತಂದ್ರೆ ಒನ್ ಡೇ ಹೋಗ್ತದೆ, ಸಾಯಂಕಾಲ ಚಪಾತಿ ಮಾಡ್ಕೊಂಡ್ರಾಯ್ತು ಅಂತಂದ್ಬಿಟ್ಟು ಇಡ್ಲಿಗೆ ರೆಡಿ ಮಾಡ್ಕೊಂಡಿದ್ದೆ ನೋಡಿರಿ. ಮತ್ತು ನನ್ನ ಮಗಳೂ ಎರಡು ಮೂರು ದಿನದಿಂದ ಆಕೆ ಇಡ್ಲಿ ಇಡ್ಲಿ ಅಂತ ಕೇಳಾಕತ್ತಿದ್ಲು. ಆಕೆ ಹೊರಗಿನ ಇಡ್ಲಿ ಇಷ್ಟಪಡೋಂಗಿಲ್ಲ, ಸ್ವಲ್ಪ ಮನ್ಯಾಗಿಂದ ಇಡ್ಲಿನೇ ಇಷ್ಟಪಟ್ಟು ತಿಂತಾಳೆ. ಹಾಗಾಗಿ ಇಡ್ಲಿನೇ ಮಾಡಿದ್ರಾಯ್ತು ಅಂತಂದ್ಬಿಟ್ಟು ನಾನು ಎಲ್ಲನೂ ಪ್ರಿಪೇರ್ ಮಾಡ್ಕೊಕತ್ತೀನಿ. ನೀವು ನೋಡ್ತಿರ್ಬೋದು ಚಹಾ ಕೂಡ ರೆಡಿ ಆಯ್ತು ನೋಡಿರಿ. ರಾತ್ರಿ ಎಲ್ಲ ಮಿಕ್ಸಿಗೆ ಅದೆಲ್ಲ ಹಾಕೊಳ್ಳೋದ್ರಾಗನೇ ಟೈಮ್ ಆಗಿಬಿಟ್ಟಿತ್ತು, ಹಾಗಾಗಿ ರಾತ್ರಿ ಬಾಂಡೆನೂ ತೊಳೆದಿರಲಿಲ್ಲ. ಇನ್ನು ಬಾಂಡೆನೂ ಹಂಗೆ ಇದ್ದು ನೋಡಿರಿ. ಇನ್ನು ಬೆಳಗ್ಗೆ ಎದ್ದು ಬಾಂಡೆ ಎಲ್ಲ ತೊಳ್ಕೊಂತ ಕುಂತ್ರೆ ಇನ್ನು ಟೈಮ್ ಆಗ್ತದೆ, ಇಲ್ಲೆಲ್ಲ ಸಾಂಬಾರು ಚಟ್ನಿ ಮಾಡ್ಕೋಕ್ಕೂ ಲೇಟ್ ಆಗ್ತದೆ ಅಂದ್ಬಿಟ್ಟು ನಾನು ಬಾಂಡೆನ ತೊಳ್ಕೊಲಿಲ್ಲ. ಬೆಳಗ್ಗೆ ಎದ್ದು ಕಸದು ಇವತ್ತು ಮತ್ತು ಪರ್ಶಿ ಒರೆಸೋದೊಂದಿತ್ತಲ್ಲ ಶುಕ್ರವಾರ.
ಪರ್ಶಿ ಒರೆಸಿರ್ತಿರ್ತಾರೆ. ಹಾಗಾಗಿ ಎಲ್ಲಿ ಬಿಡಪ್ಪ ಬೇಡ ಅಂತಂದ್ಬಿಟ್ಟು ಮೊದಲು ನಾನು ಈಗ ನಾಷ್ಟಕ್ಕೆಲ್ಲ ಪ್ರಿಪೇರ್ ಮಾಡಿಕೊಂಡು ಆಮೇಲೆ ಪಾತ್ರೆ ತೊಳೆದ್ರಾಯ್ತು ಅಂತಂದು ಬಿಟ್ಟೆ ನೋಡಿರಿ. ಮತ್ತು ಅದಾದಮೇಲೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಜಮಾನ್ರು ಡ್ಯೂಟಿಗೆ ಹೋದರು. ನಾನಿಲ್ಲಿ ಇಡ್ಲಿ ಜೊತೆಗೆ ವಡೆ ಮಾಡಿದ್ದೆ. ಇಲ್ಲಿ ನೋಡಿರಿ ಚಟ್ನಿ ರೆಡಿ ಆಗೈತಿ, ಸಾಂಬಾರು ರೆಡಿ ಆಗೈತಿ, ವಡೆ ಹಿಟ್ಟು ಕೂಡ ಇಲ್ಲ ಐತಿ. ಮತ್ತು ಇಡ್ಲಿ ಹಿಟ್ಟು ಇನ್ನೊಂದು ಚೂರು ಉಳ್ದೈತೆ ನೋಡಿರಿ. ಸೊ ಅವರು ತಿಂದು ಹೋದರು. ಅದಾದಮೇಲೆ ನಾನು ಇವಾಗ ನಾಷ್ಟಾನ ಮಾಡಾಕತ್ತೀನಿ ನೋಡಿರಿ. ನೋಡಿರಿ ಬಿಸಿ ಬಿಸಿ ಇಡ್ಲಿ ಮತ್ತು ವಡೆ ಚಟ್ನಿ ಸಾಂಬಾರು ರೆಡಿ ಆಗೈತಿ. ಇಡ್ಲಿ ವಡೆ ಕಾಂಬಿನೇಷನ್ ಮಸ್ತ್ ಆಗ್ತದೆ ನೋಡಿರಿ. ನನ್ಗೆ ಇಡ್ಲಿ ಮಾಡಿದಾಗ ವಡೆ ಮಾಡಲಿಲ್ಲ ಒಂಥರ ಅನ್ನಿಸ್ತದ. ಮಾ ಆಲ್ಮೋಸ್ಟ್ ಆಲ್ ಮಾ ಭಾಳ ಸಲ ಮಾಡಂಗಿಲ್ಲ, ಯಾವಾಗಾರ ಮಾಡ್ತಿರ್ತೀನಿ. ಆದರೆ ಈ ರೀತಿ ಕಾಂಬಿನೇಷನ್ ಆಗಿ ತಿನ್ನೋದಕ್ಕೆ ಇಷ್ಟ ಆಗ್ತದೆ. ಆದ್ರೆ ಎರಡೂ ಒಮ್ಮೆ ಮಾಡಿಬಿಟ್ವಿ ಅಂತಂದ್ರೆ ಎರಡೂ ಖರ್ಚಾಗಂಗಿಲ್ಲ ಅಂದ್ರೆ ಮಾಡ್ತಿರಂಗಿಲ್ಲ ಯಾವಾಗ್ಲೂ. ಇವತ್ತು ಹೆಂಗಿದ್ರೂ ನೆನೆ ಇಟ್ಕೊಂಡಿದ್ದೆ, ಒಂದು ಸ್ವಲ್ಪ ಹೆಚ್ಚಿಗೂ ಆಗಿದ್ದು ವಡೆ ಮಾಡ್ಕೊಂಡ್ರಾಯ್ತು ಅಂತೇಳಿ ವಡಾನ ಮಾಡಿದ್ದೆ. ಮಸ್ತಾಗಿದ್ದು ನೋಡಿರಿ ಇಡ್ಲಿ ಸಾಂಬಾರು ಚಟ್ನಿ ಎಲ್ಲನೂ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಅವಸರದಾಗ ಮಾಡಿದ್ರೇ ಟೇಸ್ಟು ಮಸ್ತ್ ಆಗ್ತದೆ ಅಂತ ಅನ್ಕೋಬೋದು ರೀ.
ಹಾಯ್ ಫ್ರೆಂಡ್ಸ್, ಇವಾಗ ನೋಡಿರಿ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡಕತ್ತೀನಿ. ಈಗ ನಾಷ್ಟದೆಲ್ಲ ಆಯ್ತು ನೋಡಿರಿ. ನಾಷ್ಟ ಮಾಡಿದ್ದಾದ್ಮೇಲೆ ಈಗ ನೋಡಿರಿ ಚಹಾ ಬಿಸಿ ಮಾಡ್ಕೊಂಬಂದೀನಿ, ಚಹಾ ಕುಡಿಯಾಕತ್ತೀನಿ. ಇವತ್ತು ನಾಷ್ಟಕ್ಕೆ ಇಡ್ಲಿ ವಡ ಮಾಡಿದ್ವಿ, ನಿಮಗೆಲ್ಲ ಶೇರ್ ಮಾಡ್ಕೊಂಡೆ ನಾನು. ರೆಸಿಪಿ ಅಂತೂ ಯಾವುದು ಶೇರ್ ಮಾಡ್ಕೊಂಡಿಲ್ಲ. ಭಾಳಷ್ಟು ಸಲ ನಾನು ಈ ಒಂದು ಇಡ್ಲಿ ಸಾಂಬಾರು ರೆಸಿಪಿ ಎಲ್ಲನೂ ಶೇರ್ ಮಾಡ್ಕೊಂಡಿದ್ದೆ ನೋಡಿರಿ, ಹಾಗಾಗಿ ಮಾಡಲಿಲ್ಲ. ಎಲ್ಲ ಮುಂಚೆನೇ ಮಾಡಿದ್ರಾಗೂ ವಿಡಿಯೋ ಮಾಡ್ಕೊ ಕುಂತ ಲೇಟ್ ಆಗ್ತಿತ್ತು. ಎಂಟು ಅನ್ನೋಷ್ಟಿಗೆ ನಮ್ಗೆ ಇಡ್ಲಿ ವಡ ಸಾಂಬಾರು ಚಟ್ನಿ ಎಲ್ಲನೂ ಆಗಬೇಕಾಗಿತ್ತು. ಎಂಟುವರೆಗೆ ಇವ್ರು ಹೋಗ್ಬಿಡ್ತಾರಲ್ಲ, ಹಾಗಾಗಿ ಜಲ್ದಿ ಜಲ್ದಿ ಮಾಡೋದಿತ್ತು. ಅದಕ್ಕೆ ನಾನು ಯಾವುದೂ ವೀಡಿಯೋನೂ ಮಾಡಲಿಲ್ಲ ನೋಡಿರಿ. ಸೊ ಎಲ್ಲ ನಾಷ್ಟದೆಲ್ಲ ಮುಗೀತು. ಮತ್ತು ಆಂಟಿಯವ್ರದ್ದು ಪ್ಲೇಟ್ ಇತ್ತು, ಅವ್ರಿಗೂ ಹೋಗಿ ಹಾಕಿ ಕೊಟ್ಟು ಬಂದೆ ನೋಡಿರಿ. ಅವ್ರು ಕೊಟ್ಟು ಬಂದು ಸ್ಕೂಲಿಗೆ ದಕ್ಷಾಗ ಸ್ಕೂಲಿಗೆ ಬಿಟ್ಟು ಬಂದಿಂದ ಆದಮೇಲೆ ನಾನು ಇವಾಗ ನಾಷ್ಟನ ಮಾಡಿಕೊಂಡೆ. ಇವಾಗ ಚಹಾ ಕುಡಿಯಾಕತ್ತೀನಿ. ಚಹಾ ಕುಡಿದು ಮತ್ತು ನೆಕ್ಸ್ಟ್ ಮುಂದಿನ ಕೆಲಸನ ಮಾಡ್ಕೋಬೇಕ್ರಿ. ಚಹಾ ಕುಡಿದ್ಮೇಲೆ ನಿಮ್ಗೆ ಮತ್ತೆ ಲಾಗನ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಸ್ಕಿಪ್ ಮಾಡ್ದೆ ಪೂರ್ತಿಯಾಗಿ ವಿಡಿಯೋನ ನೋಡ್ತಾ ಇರ್ರಿ. ಇವಾಗ ಚಹಾ ಕುಡಿದ್ಬಿಟ್ಟು ಆಮೇಲೆ ಮತ್ತೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ನೋಡಿರಿ ನಾಷ್ಟದೆಲ್ಲ ಆಯಿತು. ನಾಷ್ಟ ಮುಗಿಸ್ಕೊಂಡ್ಬಿಟ್ಟು ಇಲ್ಲಿ ನೋಡ್ರಿ, ಇಲ್ಲಿ ನಾನು ರಾತ್ರಿ ಏನೈತಲ್ಲ ಮಲ್ಕೋಬೇಕಾದ್ರೆ ನೈಟು ನಾನು ಮೆಂತ್ಯಕಾಳನ್ನು ತೊಳೆದ್ಬಿಟ್ಟು ನೀರೊಳಗೆ ನೆನೆ ಹಾಕೋದಕ್ಕೆ ನೆನೆ ಹಾಕಿ ಇಟ್ಟಿದ್ದೆ ನೋಡಿರಿ. ಇವಾಗ ಕಂಪ್ಲೀಟಾಗಿ ಈ ರೀತಿ ನೆಂದಾವು. ಮಲ್ಕೊ ನೈಟು ಓವರ್ ನೈಟ್ ನೆನೆಸ್ಬಿಟ್ಟಿವಿ ಅಂತಂದ್ರೆ ಮಸ್ತಾಗೆ ನೆನಿತಾವು. ಈ ರೀತಿ ನೆಂದಿರ್ಬೇಕು ನೋಡಿರಿ. ನೆಂದ್ರನ ಸಣ್ಣಗೆ ರುಬ್ಕೊಳಕ್ಕೆ ಇದು ಬರ್ತೈತಿ. ಇದನ್ನ ಏನದಲ್ಲ ಇವಾಗ ಈ ಒಂದು ಮಿಕ್ಸಿ ಜಾರಿಗೆ ಹಾಕೋಬೇಕು ನೋಡಿರಿ. ನೀರು ಏನದಲ್ಲ ಈಗ ಹಾಕೊಳ್ಳೋದೇನು ಬೇಡ, ಬರೀ ಕಾಳುಗಳನ್ನಷ್ಟೇ ಹಾಕೋಬೇಕು ನೋಡಿರಿ. ತಡ್ರಿ, ಒಂದು ಕೈಯಿಂದ ಮೊಬೈಲ್ ಹಿಡ್ಕೊಂಡು ಒಂದು ಕೈಯಿಂದ ಹಾಕೋಕ್ಕಾಗಲ್ದ, ಪೂರ್ತಿಯಾಗಿ ಹಾಕಿಬಿಟ್ಟು ತೋರಿಸ್ತೀನಿ.
ಇವಾಗ ನೋಡ್ರಿ, ಈ ಮೆಂತ್ಯಕಾಳು ನೆನೆ ಇಟ್ಟಿದ್ದಲ್ಲ ಅವೆಲ್ಲಷ್ಟು ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸಣ್ಣ ಮಿಕ್ಸರ್ ಜಾರಿಗೆ ಮೆಂತ್ಯಗಳನ್ನ ಹಾಕ್ಕೊಂಡಿನಿ. ಇವು ನೀರು ಏನದಾವಲ್ಲ ರುಬ್ಕೋಬೇಕಾದ್ರೆ ಏನಾದರೂ ಗಟ್ಟಿ ಅನ್ನಿಸ್ತು, ಜಲ್ದಿ ಸಣ್ಣ ಆಗಲಿಲ್ಲ ಅಂತಂದ್ರೆ ಒಂದು ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಮಿಕ್ಸಿ ಮಾಡಿದ್ರೆ ಆಯಿತು. ಇವಾಗ ಈ ಮೆಂತ್ಯಕಾಳಿಗೆ ನೆಕ್ಸ್ಟ್ ನಾ ಏನು ಹಾಕೋತೀನಪ್ಪ ಅಂತಂದ್ರೆ, ಇಲ್ಲಿ ನೋಡ್ರಿ, ಇಲ್ಲಿ ದಾಸವಾಳದ ಎಲೆಗಳು ಒಂದು ಹತ್ತರಿಂದ ಹನ್ನೆರಡು ದಾಸವಾಳದ ಎಲೆಗಳನ್ನು ತೊಗೊಂಡು ಬಂದು ಕ್ಲೀನಾಗಿ ತೊಳೆದು ಇವಾಗ ಇದನ್ನು ಇದಕ್ಕೆ ಹಾಕೋತೀನಿ ನೋಡ್ರಿ. ಇದೇನಲ್ಲ ಸಣ್ಣಗೆ ಪೇಸ್ಟ್ ಮಾಡಿಕೊಂಡು ಬರ್ತೀನಿ. ಮಿಕ್ಸಿ ಮಾಡಬೇಕಾದ್ರೆ ಏನಾದರೂ ಸ್ವಲ್ಪ ಗಟ್ಟಿ ಅನ್ನಿಸ್ತು, ಸಣ್ಣ ಆಗಲಿಲ್ಲ ಅಂದ್ರೆ ಮಾತ್ರ ಈ ನೀರನ್ನು ಹಾಕ್ಕೊಂಡಿರ್ತೀನಿ ರೀ. ಇವಾಗ ಪೂರ್ತಿಯಾಗಿ ಯಾವ ರೀತಿ ಪೇಸ್ಟ್ ಮಾಡ್ಕೋಬೇಕಂತೇಳಿ ನಿಮ್ಗೆ ತೋರಿಸ್ತೀನಿ. ಇವಾಗ ನೋಡ್ರಿ, ಮಿಕ್ಸಿ ಮಾಡಿಕೊಂಡು ಬಂದೆ. ಈ ರೀತಿ ಸಣ್ಣಗೆ ಪೇಸ್ಟ್ ಆಗಿರ್ಬೇಕು ನೋಡ್ರಿ, ಕಾಳು ಕಾಳು ಇರಬಾರ್ದು, ಇದು ಪೂರ್ತಿ ಸಣ್ಣಗೆ ಪೇಸ್ಟ್ ಆಗಿರಬೇಕು. ಇನ್ನೂ ಪೇಸ್ಟ್ ಆದರೂ ನಡೀತದೆ ನೋಡ್ರಿ. ಮಿಕ್ಸರ್ ಜಾರ್ನಾಗ ಇಷ್ಟೇ ಆಯಿತು, ಸಾಕು. ಇದು ಅಪ್ಲೈ ಮಾಡೋಕೆ ಈಸಿ ಆಗ್ತದೆ ನೋಡ್ರಿ. ಇವಾಗ ಇದನ್ನು ಈ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಇವು ಮೆಂತ್ಯಕಾಳು ಏನು ನೆನೆ ಇಟ್ಟಿದ್ದೆ ನೋಡ್ರಿ, ಅದೇ ನೀರನ್ನು ಹಾಕಿಬಿಟ್ಟು ಇದನ್ನು ರುಬ್ಕೊಂಡಿನಿ. ಎಕ್ಸ್ಟ್ರಾ ನೀರೇನು ಬೇಕಾಗಲಿಲ್ಲ. ಎಷ್ಟು ನೆನೆ ಹಾಕಿತ್ತಿಲ್ಲ, ನೀರು ಎಷ್ಟು ಎಕ್ಸ್ಟ್ರಾ ಇದ್ದು ನೋಡ್ರಿ ಅಷ್ಟೇ ನೀರು ಇದಕ್ಕೆ ಬೇಕಾಯಿತು. ಇವಾಗ ಇದನ್ನು ಈ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ ನೋಡ್ರಿ.
ಇವಾಗ ನೋಡ್ರಿ ಫ್ರೆಂಡ್ಸ್, ಈಗ ಇದೇನು ಪೇಸ್ಟ್ ರೆಡಿ ಮಾಡ್ಕೊಂಡಿನಲ್ಲ, ಈ ಒಂದು ಪೇಸ್ಟಿಗೆ ನಾನು ಒಂದು ಅರ್ಧ ನಿಂಬೆಹಣ್ಣು ಇದಕ್ಕೆ ಹಾಕೋತೀನಿ ನೋಡ್ರಿ. ಈ ಒಂದು ಮೆಂತೆ ಮತ್ತು ದಾಸವಾಳ ಎಲೆಯಿಂದ ಮಾಡಿರುವಂಥ ಈ ಒಂದು ಹೇರ್ ಪ್ಯಾಕ್ ಏನದ ನೋಡ್ರಿ, ನಾವು ದಿನಕ್ಕೆ ವಾರಕ್ಕೆ ಒಂದು ಎರಡರಿಂದ ಮೂರು ಸತಿ ತಲೆಗೆ ಅಪ್ಲೈ ಮಾಡೋದ್ರಿಂದ ಕೂದಲು ಬಿಳಿ ಕೂದಲು ಏನಾದ್ರು ಆಗಿದ್ರೆ ಅದನ್ನು ಕಡಿಮೆ ಆಗ್ತಾವು, ಮತ್ತು ಕೂದಲು ಉದುರೋ ಸಮಸ್ಯೆ ಇದ್ರೆ ಕಡಿಮೆ ಆಗ್ತಾವೆ ನೋಡ್ರಿ. ನನಗಂತೂ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗಕತ್ತೈತಿ ಈಗ. ಆ ಕಡೆ ಈ ಕಡೆ ತಿರುಗಾಡೋದು ಮತ್ತು ಬೇರೆ ಮನೆ ಕೆಲಸದಾಗ ಹೇರ್ ಕೇರ್ ಮಾಡ್ಕೊಳ್ಳೋದು ಆಗವಲ್ದಾಗೈತಿ ನನ್ಗೆ. ಸೊ ಹಂಗಾಗಿ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗತೈತಿ ನೋಡ್ರಿ. ಜಾಸ್ತಿ ಸರಿಯಾಗಿ ನನ್ಗೆ ಎಣ್ಣೆನೂ ಅಪ್ಲೈ ಮಾಡ್ಕೋಕಾಗಲಾಗಿತ್ತು. ಆ ರೀತಿ ಆಗಿ ಹೇರ್ ಕೇರ್ ಮಾಡ್ಲಾರ ಸಲುವಾಗಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ನಾನು ಹೇರ್ ಸ್ಟ್ರೈಟ್ನಿಂಗ್ ಮತ್ತು ಸ್ಮೂತ್ನಿಂಗ್ ಏನು ಮಾಡಿಸ್ಕೊಂಡೆ ನೋಡ್ರಿ, ಅವಾಗ್ಲಿಂದ ನನ್ಗೆ ಹೇರ್ ಪ್ರಾಬ್ಲಮ್ಮು ಭಾಳ ಅಂದ್ರೆ ಭಾಳ ಆಗ್ಲಕತ್ತು, ಹೇರ್ ಲಾಸ್ನು ಭಾಳ ಆಗತ್ತು ನೋಡ್ರಿ. ಹಾಗಾಗಿ ಇವತ್ತು ನಾನು ಈ ಒಂದು ಹೇರ್ ಪ್ಯಾಕ್ನ ರೆಡಿ ಮಾಡ್ಕೊಕತ್ತೀನಿ. ನಿಂಬೆಹಣ್ಣು ಎದಕ್ಕೆ ಹಾಕಿನಪ್ಪ ಅಂತಂದ್ರೆ, ತಲೆಯೊಳಗೆ ಡ್ಯಾಂಡ್ರಫ್ ಅದು ಆಗಿತ್ತು, ಸ್ವಲ್ಪ ಇಚ್ಚಿಂಗ್ ಆಗ್ತಿರ್ತದೆ ನೋಡ್ರಿ, ತಲೆ ಯಾವಾಗ ಅವಾಗ ತುರಿಸೋದು ಅದು ಆತಿರ್ತದ, ಡ್ಯಾಂಡ್ರಫ್ ಆಗಿ ಎಲ್ಲ ತಲೆ ಬುರುಡೆಗೆ ಅಂಟ್ಕೊಂಡ್ಬಿಟ್ಟು ಅದು ಇಚ್ಚಿಂಗ್ ಆಗ್ತಿರ್ತದೆ ನೋಡ್ರಿ. ಅಂಥದಕ್ಕೆ ಈ ಒಂದು ನಿಂಬೆಹಣ್ಣು ಯೂಸ್ ಆಗ್ತದೆ ನೋಡ್ರಿ. ಅದೆಲ್ಲನೂ ಕಡಿಮೆ ಆಗ್ತದೆ ಅಂದ್ಬಿಟ್ಟು ಈ ರೀತಿ ರೆಡಿ ಮಾಡ್ಕೊಂಡಿನಿ. ತೀರಾ ಗಟ್ಟಿನೂ ಇರಬಾರ್ದು, ತೀರಾ ನೀರಾಗೂ ಇರಬಾರ್ದು ನೋಡ್ರಿ. ಈ ರೀತಿ ಒಂದ್ಸಲ ಅಪ್ಲೈ ಮಾಡ್ಕೊಂಡು ನೋಡಿ, ಗೊತ್ತಾಗ್ತದೆ ನಿಮ್ಮ ಕೈಗೆ ಅದ. ಸೊ ತಲೆಗೆ ಅಪ್ಲೈ ಮಾಡ್ಕೊಳ್ತಾರೆ ಆಯಿತು ಅಂತಂದ್ರೆ ಈ ಹೇರ್ ಪ್ಯಾಕ್ ರೆಡಿ ಆಗ್ಯದ ಅಂತ ಅರ್ಥ ನೋಡ್ರಿ. ಪೂರ್ತಿ ಗಟ್ಟಿ ಆಯ್ತು ಅಂದ್ರೆ ಅದು ಹಚ್ಕೊಂಡ್ರೆ ಯೂಸ್ ಆಗಂಗಿಲ್ಲ, ಉದುರ್ ಬಿಡ್ತದ ನೋಡ್ರಿ. ಫುಲ್ ಎಷ್ಟು ಚಂದ ಇದ್ದು ನನ್ನ ಕೂದಲೆಲ್ಲನೂ, ಫುಲ್ ಎಲ್ಲ ಹೇರ್ ಲಾಸ್ ಆಗ್ಬಿಟ್ಟವು. ಬರೀ ಕೂದಲು ಎಷ್ಟೆಷ್ಟು ಉಚ್ಕೊಂಡ್ ಬರ್ತಾವ್ರಿ ತಲೆ ಬಾಚ್ಕೊಂಡೆ ಅಂತಂದ್ರೆ.
ವಾರಕ್ಕೆ ಒಂದೆರಡು ಸಲ ಆದರೂ ಇದನ್ನು ಮಾಡ್ಕೊಂಡ್ಬಿಟ್ರಿ ಅಂತಂದ್ರೆ ಮಸ್ತಾಗಿ ನಿಮ್ಮ ಕೂದಲು ಶೈನಿನೂ ಆಗ್ತಾವ ಮತ್ತು ಸಿಲ್ಕಿಯಾಗಿ ಡ್ಯಾಂಡ್ರಫ್ನು ಕಡಿಮೆ ಆಗ್ತದೆ ನೋಡ್ರಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಹೇರ್ ಲಾಸ್ ಅನ್ನೋದು ಕಡಿಮೆ ಆಗ್ತೈತಿ ನೋಡ್ರಿ. ಈ ರೀತಿ ಪ್ಯಾಕ್ನ ಅಪ್ಲೈ ಮಾಡಬೇಕು. ತೀರಾ ಗಟ್ಟಿ ಮಾಡಬೇಡ್ರಿ, ತೀರಾ ಗಟ್ಟಿ ಮಾಡಿಬಿಟ್ರಿ ಅಂತಂದ್ರೆ ಉದುರ್ತದ, ಹಚ್ಕೊಂಡಿದ್ದನ್ನು ವೇಸ್ಟ್ ಆಗ್ತದೆ ನೋಡ್ರಿ. ಈ ರೀತಿ ಸೀಳಿ ಸೀಳಿ ಹಚ್ಕೋರಿ. ಪೂರ್ತಿಯಾಗಿ ತಲೆಗೆ ಅಪ್ಲೈ ಮಾಡಿದ್ಮೇಲೆ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಆಯಿತು ಅಂತೇಳಿ. ಇವಾಗ ಈ ರೀತಿ ನೋಡ್ರಿ ಅಪ್ಲೈ ಮಾಡಕತ್ತೀನಲ್ಲ, ಈ ಥರ ಫುಲ್ ತಲೆಗೂ ನಾನು ಅಪ್ಲೈ ಮಾಡ್ತೀನಿ. ಫುಲ್ ಹೇರಿಗೆ ತಲೆ ಬುಡಕ್ಕನ್ನ ಜಾಸ್ತಿ ಹಚ್ಕೋಬೇಕು ನೋಡ್ರಿ. ಈ ರೀತಿ ಹಚ್ಕೊಂಡ್ಬಿಟ್ಟು ನಿಮ್ಗೆ ಲಾಸ್ಟಿಗೆ ಫೈನಲ್ ಆಗಿ ಯಾವ ರೀತಿ ಆಯ್ತು ಅಂತೇಳಿ ತೋರಿಸ್ತೀನಿ. ವಿಡಿಯೋ ಲೆಂತಿ ಆಗ್ತದೆ ನೋಡ್ರಿ, ಸೊ ಹಂಗಾಗ್ಬಿಟ್ಟು ಸ್ವಲ್ಪ ಸಿಂಪಲ್ ಆಗಿನೇ ತೋರ್ಸಕತ್ತೀನಿ. ಈ ರೀತಿ ಹೇರ್ ಪ್ಯಾಕ್ನ ಹಚ್ಕೋಬೇಕಾಗ್ತೈತಿ
ನೋಡ್ರಿ. ಇವಾಗ ಪೂರ್ತಿಯಾಗಿ ನಾನು ಹೇರ್ ಪ್ಯಾಕ್ನ ತಲೆಗೆ ಅಪ್ಲೈ ಮಾಡಿಕೊಂಡೆ. ಈ ರೀತಿ ಕಂಪ್ಲೀಟಾಗಿ ಹೇರ್ ಪ್ಯಾಕ್ನ ಅಪ್ಲೈ ಮಾಡ್ಕೋಬೇಕು. ನಿಮ್ಮ ಒಬ್ಬರಿಗೆ ಆಗಲಿಲ್ಲ ಅಂದರೆ ಯಾರಾದರೂ ಹೆಲ್ಪ್ ತೊಗೊಂಡು ಹೇರ್ ಪ್ಯಾಕ್ನ ಅಪ್ಲೈ ಮಾಡಿಸ್ಕೋಬೋದು. ಅಂದರೆ ಕರೆಕ್ಟಾಗಿ ಅಪ್ಲೈ ಮಾಡ್ಕೋಕೆ ನಮ್ಮ ಒಬ್ಬರಿಂದನೇ ಆಗಕ್ಕೆ ಸ ಮಾಡೋಕ್ಕಾಗಂಗಿಲ್ಲ ರೀ. ಯಾರಾದರೂ ಹೆಲ್ಪಿಗಿದ್ರೆ ಕರೆಕ್ಟಾಗಿ ಹಚ್ಕೋಬೋದು. ಸೊ ನಾನು ನಾನೇ ಹಚ್ಕೊಂಡೆ. ಹೇರ್ ಪ್ಯಾಕೆಲ್ಲ ಹಾಕ್ಕೊಂಡಿದ್ದಾದ್ಮೇಲೆ ಈವ್ನಿಂಗ್ ಮತ್ತು ತಲೆ ಸ್ನಾನ ಮಾಡಿಬಿಟ್ಟು ಒಂದು ಎರಡು ಮೂರು ತಾಸು ಬಿಟ್ಟಿದ್ದೆ ನೋಡಿರಿ. ಮಿನಿಮಮ್ ಮೂರು ಅವರ್ ಆದರೂ ಬಿಡಬೇಕಾಗ್ತೈತಿ. ಮೂರು ಗಂಟೆ ಬಿಟ್ವಿ ಅಂತಂದ್ರೆ ಹೇರ್ ಪ್ಯಾಕು ಕರೆಕ್ಟಾಗಿ ತಲೆಗೆ ಅಪ್ಲೈ ಆಗಿರ್ತೈತಿ. ಮತ್ತು ಅವಾಗ ನಮ್ಮ ಹೇರ್ ಏನದ ನೋಡಿರಿ, ಹೇರ್ ಹೇರ್ ಫಾಲ್ ಆಗೋದು ಕಡಿಮೆ ಆಗ್ತೈತಿ. ಮತ್ತು ಹೇರು ಸಿಲ್ಕಿ ಆಗ್ತಾವೆ, ಶೈನಿ ಆಗ್ತಾವೆ, ಮತ್ತು ಬಿಳಿ ಕೂದಲು ಕಂಟ್ರೋಲ್ ಆಗ್ತಾವೆ ನೋಡಿರಿ. ಸೊ ಅದಾದ್ಮೇಲೆ ತಕ್ಷಣ ಬಂದು ಬರ್ಬೇಕಾದ್ರೆ ಯಜಮಾನ್ರು ಇದನ್ನು ತೊಗೊಂಡ್ಬಂದಿದ್ರು ನೋಡಿರಿ ಬೋರ್ಡು. ಸೊ ಆಕೆ ಬೋರ್ಡ್ ಹೊಸ ಬೋರ್ಡ್ ತರಿಸಿದ್ವಿ, ಅದು ತೊಗೊಂಡ್ಬಿಟ್ಟು ಬರ್ಕೊ ಬರ್ದು ಕೊಟ್ಟಿದ್ದೆ ನಾನು, ಐ ಎಲ್ಲ ಹಾಕ್ಕೊಟ್ಟಿದ್ದೆ. ಆಕೆ ಕನ್ನಡದಾಗ ಸ್ವಲ್ಪ ವೀಕ್ ಅದಾಳ, ಹಂಗಾಗಿ ಬರ್ಕೊಟ್ಟಿದ್ದೆ, ಓದ್ಕೋತ ಕುಂತಿದ್ಲು. ಇವಾಗ ನೋಡಿರಿ ತಲೆ ಸ್ನಾನ ಎಲ್ಲ ಆಯಿತು. ನನ್ನ ಕೂದಲು ನೋಡಿರಿ ಇವಾಗ ಡ್ರೈ ಮಾಡ್ಕೊಕತ್ತಿದ್ದೆ ಫ್ಯಾನ್ ಕೆಳಗೆ ಕುಂತ್ಬಿಟ್ಟು. ಮಸ್ತ್ ಆಗ್ಯಾವ ನೋಡಿರಿ ಕೂದಲೆಲ್ಲನೂ, ಸ್ವಲ್ಪ ಸಾಫ್ಟ್ ಆಗ್ಯಾವು. ಮ ಹಿಂಗೆ ಭಾಳ ರಫ್ ಇದ್ದು ನನ್ನ ಹೇರು, ಸೊ ಸಾಫ್ಟಾಗಿ ಅನ್ಸಕತ್ತೈತಿ ನನ್ಗೆ. ಈ ರೀತಿ ಹೇರ್ ಪ್ಯಾಕ್ನ ಒಮ್ಮೆ ನೀವು ಟ್ರೈ ಮಾಡಿರಿ. ವಾರಕ್ಕೆ ಒಂದು ಎರಡು ಸಲ ಆದ್ರೂ ಹಚ್ಕೊಂಡ್ರೆ ನಿಮ್ಗೆ ಹೇರ್ ಫಾಲ್ ಕಂಟ್ರೋಲ್ ಆಗ್ತೈತಿ ಮತ್ತು ವೈಟ್ ಹೇರ್ಸು ಕೂಡ ಕಡಿಮೆ ಆಗ್ತಾವು. ಅದಾದ್ಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ರಾತ್ರಿ ಊಟಕ್ಕೆ ನೋಡ್ರಿ ಇಲ್ಲಿ ಕಾಜು ಮತ್ತು ಚಪಾತಿನೇ ಮಾಡಿದ್ದೆ, ಜೀರಾ ರೈಸ್ನ ಮಾಡ್ಕೊಂಡಿದ್ದೆ. ಯಾವುದೂ ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ, ಯಾಕಂತಂದ್ರೆ ಅನುಬಂಧ ಅವಾರ್ಡು ಸ್ಟಾರ್ಟ್ ಆಗಿತ್ತು. ಇದು ಶುಕ್ರವಾರ ಅಂತ ಹೇಳಿದ್ನಲ್ಲ, ಶುಕ್ರವಾರ ದಿನ ಅನುಬಂಧ ಅವಾರ್ಡ್ ಇತ್ತು ನೋಡಿರಿ. ನನಗಂತೂ ಮೋಸ್ಟ್ ಫೇವ್ರೇಟ್ ಪ್ರೋಗ್ರಾಮ್ ಅಂತಲೇ ಹೇಳ್ಬೋದು ರೀ. ಸೊ ಹಂಗಾಗಿ ಅದು ನೋಡ್ಕೊತಾನೆ ಬಡ ಬಡ ಅಡುಗೆ ಮಾಡ್ಕೋತ ಮಾ ಮುಗಿಸ್ಕೊಂಡ್ಬಿಟ್ಟೆ. ಹಂಗಾಗಿ ವಿಡಿಯೋ ಯಾವುದೂ ಮಾಡಲಿಲ್ಲ.
ಇಷ್ಟು ಅಡುಗೆನ ಮಾಡ್ಕೊಂಡ್ಬಿಟ್ಟು ಇವಾಗ ಊಟನ ಮಾಡಕತ್ತೀವಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಹೆಂಗೆ ಅನಿಸ್ತು? ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಚಾನಲ್ಗೆ ಏನಾದರೂ ಹೊಸಬ್ರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಕೇಳ್ಕೊತ ಪ್ಲೀಸ್ ಎಲ್ಲರೂ ಕೂಡ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಒಂದು ಸಪೋರ್ಟು ನಮ್ಗೆ ಭಾಳನೇ ಮುಖ್ಯ ಆಗ್ತೈತಿ. ಸೊ ಇವತ್ತು ಸಿಂಪಲ್ಲಾಗಿ ಇವತ್ತಿನ ಈ ಒಂದು ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವಿಡಿಯೋಗೆ ಪ್ಲೀಸ್ ಲೈಕ್ ಕೊಡ್ರಿ ಅಂತ ಕೇಳ್ಕೊತ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣಂತ್ರಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ, ಎಲ್ರಿಗೂ ಕೂಡ ಸಪೋರ್ಟ್ ಮಾಡಿರಿ, ನಮ್ಮ ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ನ ಬೆಳೆಸ್ರಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಕೂಡ ಬಾಯ್, ಟೇಕ್ ಕೇರ್. ಹೀಗೆ ಸಪೋರ್ಟ್ ಮಾಡ್ತಾ ಇರ್ರಿ.